ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel.
Happy birthday,
Happy birthday Karthik.
Okay, okay, slow, slow.
Eat it or not?
I am surrendering.
Eat.
ಒಳ್ಳೆ ಮುದ್ದೆ ತುರ್ಸಂಗ್ ತುರ್ಸಿದೆಯಲ್ಲ ಗುರು.
ಗೈಸ್, ಈಗ ಅವನ ಒಳಗಡೆ ಜೋಲೋ ಚಿಪ್ಸ್ ಇದೆ. ಹಾಯ್ ಗೈಸ್, ಸೊ ಇವತ್ತು ಅಂದರೆ ನಾಳೆ ಬೆಳಗ್ಗೆ Karthik ಬರ್ಡೇ ಇದೆ, ಎಲ್ಲರಿಗೂ ಗೊತ್ತು. ಸೊ ಏನೋ ಸ್ಪೆಷಲ್ ಮಾಡೋಣ ಅನ್ಕೊತಾ ಇದ್ದೀನಿ. ನಾನೇ ಒಂದು ಕೇಕ್ ಮಾಡೋಣ, ಅದಕ್ಕೆ ಒಂಚೂರು ಪರ್ಸ್ನಲ್ ಎಫರ್ಟ್ ಇರುತ್ತೆ, ಒಂದು ಯಾವುದೋ ಕೇಕ್ ಮಾಡೋಣ ಅವನಿಗೆ. ಆ್ಯಂಡ್ ಅದರಲ್ಲೂ ಒಂದು ಪ್ರ್ಯಾಂಕ್ ಮಾಡೋಣ. ಏನಂದರೆ ಒಂದೇ ಪೀಸಲ್ಲ ಕೇಕಲ್ಲಿ ಒಂದು ಜೋಲೋ ಚಾಕ್ಲೇಟ್ ಅಂತ ಬರುತ್ತೆ, ತುಂಬಾ ಸ್ಪೈಸಿ ಗೈಸ್, ಚಿಪ್ಸ್ಗಿಂತ ಚಿಪ್ಗಿಂತ ಸ್ಪೈಸಿ ಇರುತ್ತೆ. ಸೊ ಅದು ಒಂದು ಪೀಸಲ್ಲಿ ಹಾಕಿ ಮೆಲ್ಟ್ ಮಾಡಿ ಹಾಕ್ತೀನಿ, ನೋಡೋಣ ಹೆಂಗೆ ರಿಯಾಕ್ಷನ್ ಬರುತ್ತೆ ಅಂತ. ಸಕ್ಕತ್ತಾಗಿರುತ್ತೆ, ನನಗಂತೂ ತುಂಬ ಎಕ್ಸೈಟೆಡ್ ಎಕ್ಸೈಟೆಡ್ ಆಗಿದ್ದೀನಿ. ನೀವು ಹೆಂಗಿದ್ದೀರಾ ನೋಡೋಣ, ಕಮೆಂಟ್ಸಲ್ಲಿ ಹಾಕಿ ನೀವು ವೀಡಿಯೋ ನೋಡಿದ್ಮೇಲೆ. ನೋಡೋಣ ಹೆಂಗಿರುತ್ತೆ ಅಂತ, ಮಜಾ ಬರುತ್ತೆ. ಸರಿ, ಸೊ ಗೈಸ್, ಇವಾಗ ಚೂರು ಗೀ ಆಮೇಲೆ ಚೂರೇ ಚೂರು ಆಯಿಲ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀವಿ. ನೀವು ನೋಡಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀವಿ ಅಂತ, ಏನೋ ಹಾಕ್ತಾಯಿದ್ದೀವಿ. ನಮ್ಮ ಅಕ್ಕ ಏನೋ ಹೇಳ್ಕೊಡ್ತಾ ಇದ್ದಾಳೆ, ನೋಡೋಣ. ಗೈಸ್, ಇದು
One more.
ಆಯ್ತಾ, ಮಾಡೋಣ.
ತೆಗಿ.
ಹ್ಞೂ,
Whisk.
ಅವ್ನು ಜಿಮ್ ಜಿಮ್ ಅಂತ ಇರ್ತಾನೆ. ಈ ಶುಗರ್ ಹಾಕಿದ್ಮೇಲೆ ಹೆಂಗಿರುತ್ತೆ ನೋಡಿ, ನನಗೆ ಬಾಯಿ ಬಡ್ಕೊಂಡ್ಬಿಡ್ಬೇಕು ವಿಡಿಯೋ ನೋಡ್ಕೊಂಡು. ಇದೇನೋ ಕಂಡೆನ್ಸ್ಡ್ ಮಿಲ್ಕ್ ಅಂತ, ಇದನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಅಪ್ಪ ಎಲ್ಲ ರಾಂಗ್ ಟೈಮಿಗೆ ಮಾತಾಡ್ತಾರೆ ಗೈಸ್. ಸೊ ಗೈಸ್ ನೋಡಿ, ನಮ್ಮ ಅಪ್ಪಂಗೆ ತುಂಬ ಕಂಪ್ಲೇಂಟ್ಸ್ ಏನೋ ಇದೆ. ನಾನು ಇವ್ನು Karthik ಕೇಕ್ ಮಾಡ್ತಾ ಇದ್ದೀನಿ ಅಂದರೆ ಮನೆಯಲ್ಲಿ ಏನೋ ಕೆಲಸ ಮಾಡಲ್ಲ, ಅದಲ್ಲ ಇದಲ್ಲ ಅಂತ ಇದ್ದಾರೆ. ಇನ್ನೇನು ಕಂಪ್ಲೇಂಟ್ಸ್ ಇದೆಪ್ಪ?
ಸೋಂಬೇರಿ.
ಅವ್ರ ಚೂರು ನಾಚಿಕೆ, ಅವ್ರಿಗೆಲ್ಲ ಮಾತಾಡಲ್ಲ. ಸೊ ಅಷ್ಟೇ. ಹ್ಞೂ
ವಿಸ್ಕ್.
ಸೊ ಎರಡು ಕಪ್ ಮೇದ ಹಾಕಬೇಕು ಮಿಕ್ಸಿಗೆ. ಅಷ್ಟೇ. Okay, done. So what we gonna do with this?
Add cocoa powder.
Cocoa powder.
Full ಹಾಕ್ಬಿಡು.
ಫುಲ್ಲಾ?
ಹ್ಞೂ, ಪ್ರಾಪರಾಗಿ ಕಟ್ ಮಾಡು.
ಸಾಕು ಇಷ್ಟು.
ನಾಳೆ ಬರುತ್ತೆ.
ನಾಳೆ ನೋಡಿ ಬರ್ತಾ ಇದೆಯಲ್ಲ. ನಮ್ಮ ಹುಡುಗಿ ಜಾಸ್ತಿ ಮಾತಾಡ್ತಾರೆ.
ಲೈಫಲ್ಲಿ ಪೇಷನ್ಸ್ ಅಂತ ಏನೋ ಇಟ್ಕೊಬೇಕು.
ನಿನ್ಗಿದ್ಯಾ?
ಇದು ಅದಕ್ಕೆ ಅದಕ್ಕೆ ಕಾಮ್ ಕಾಮ್
ನಿನ್ಗಿದ್ಯಾ? ನಮ್ಮ ಅಕ್ಕ. ಏಯ್ ಏಯ್ ಏಯ್, it's dry mix.
Okay ಕೊಡು. ಹಾಂ,
Wait.
So guys, ಈ ಕೇಕ್ ಮಿಕ್ಸ್ ಮಾಡಿದ್ವಿ. ಆ್ಯಂಡ್ ಇವಾಗ ಅವಳೇನೋ ಎಲೆಕ್ಟ್ರಿಕ್ ಬೀಟರ್ ಏನೋ ತರ್ತಾಳಂತೆ ಕರೆಕ್ಟಾಗಿ ಮಿಕ್ಸ್ ಆಗೋಕ್ಕೆ. ಆಮೇಲೆ ಆಮೇಲೆ ಏನು ಮಾಡ್ತೀವಿ ಅಂದರೆ, ಎಲ್ಲೋ ಜೋಲು ಹಾಂ ಇದು ಇದೆಯಲ್ಲ, ಇದು ಹಾಕ್ತೀವಿ. ಅದು ಬರೀ ಒಂದೇ ಪೀಸು, ಅಂದರೆ ಕಟ್ ಚಿಕ್ಕ ಚಿಕ್ಕ ಪೀಸಸ್ ಕಟ್ ಮಾಡಿಕೊಂಡು ಟಾಪಿಂಗ್ಸಿಗೆ ಇದ್ರ ಜೊತೆ ಮಾಸ್ಕ್ ಮಾಡಿಬಿಡ್ತೀವಿ, ಅವ್ನಿಗೆ ಗೊತ್ತಾಗ್ಬಾರ್ದಂತ. ಸೊ ಅವ್ನ ಪೀಸಿಗೆ ಮಾತ್ರ ಹಾಕ್ಬಿಟ್ಟು ಅವನಿಗೆ ಚೂರು ಆಟ ಆಡ್ಸೋಣ ಬನ್ನಿ.
ಏಯ್ ಏಯ್, ಇದು ಒನ್ನಲ್ಲಿ ಇಟ್ಟು ಒನ್.
ಓ ಮಾ, it was so satisfying ಇದು ಮಾಡೋದು, ಕ್ರೇಜಿ.
ನಾನು ತಗೋಬೇಕು ತಗೋಬೇಕು ನನಗೆ ದೋಸಾ ಇದು ಈಸಿ.
ಏನು?
ನನಗೆ ನನ್ನ ಎಂಟೈರ್ ಫ್ಯಾಮಿಲಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ದಟ್ ನಾನು ಯಾರಿಗೂ ಏನೂ ಕುಕ್ ಮಾಡಿಲ್ಲ. ಸೊ ಬೇಸಿಕ್ಲಿ ನಾನು ಕುಕ್ಕು ಪಾವ್ ಭಾಜಿ, ಒಂದು ಪಟಿಯಾಲ ಪನ್ನೀರು, ಫ್ರ ಶಿಜ್ವಾನ್ ಫ್ರೈಡ್ ರೈಸ್ ಅದೆಲ್ಲ ಮಾಡಿದ್ದೀನಿ.
That also you didn't make.
but But ಅದು ನಾನು ಬರೀ ಹುಡುಗಿರಿಗೆ ಮಾಡ್ತಾ ಇದ್ದೆ ಆಯಿತಾ, ಅದು ಮನೆ ಕರ್ಕೊಂಡ್ಬಂದು.
Yeah, so what am I?
ಇವ್ರಿಗೆಲ್ಲ ಫ್ರೆಂಡ್ಸಿಗೆಲ್ಲ ನಾನು ಯಾವತ್ತೂ ಮಾಡಿಲ್ಲ, ಫ್ಯಾಮ್ಲಿಗೆ ಮಾಡಿಲ್ಲ. ಸೊ ಅದಕ್ಕೆ ನನ್ನ ನಮ್ಮ ಅಕ್ಕ, ನನ್ನ ಗರ್ಲ್ ಫ್ರೆಂಡು, ಆಮೇಲೆ ಚೂರು ನನ್ನ ಇಲ್ಲೇ ಕ್ಲೋಸ್ ಫ್ರೆಂಡ್ಸ್ ಇಲ್ಲಿದ್ದಾರೆ. ಸೊ ಅವರೆಲ್ಲ ಚೂರು ಹುರ್ಕೊಂಡಿದ್ದಾರೆ. ಅದು ಇವಾಗ Karthik ಗೆ ಬೇರೆ ಮಾಡ್ತಾ ಇದ್ದೀನಾ, ಸೊ ಹಂಗೆ ನೋಡೋಣ, ಮುಂದಕ್ಕೆ ಮಾಡೋಕ್ಕಾದ್ರೆ ಮಾಡ್ತೀನಿ.
ಮಾಡಬೇಡ, ಪರವಾಗಿಲ್ಲ. ಅದೇ ಜೋಲೋ ಚಿಪ್ ಹಾಕ್ಬಿಟ್ರೆ ಏನು ಮಾಡೋದು? Arjun,
ಹಾಂ
such a bad baker you are.
Yeah,
No, hold the thing and you just have to rotate your hand. Enough, enough, leave.
ಇದು ಗನಾಶ್ ಮಾಡ್ತಾ ಇದ್ದೀವಿ ಕೇಕಿಗೆ. ಆ್ಯಂಡ್ ಅದನ್ನು ಹೀಟ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ that cream ಅಲ್ಲ ಅದು, was it the cream?
Yeah.
Cream ಹಾಕ್ಬಿಟ್ಟು ಚೂರು ಚಾಕೋ ಚಿಪ್ಸ್ ಹಾಕ್ಬಿಟ್ಟು ಒಂದು ಚಾ ಚೂರು Compound chocolate ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀವಿ.
Compound chocolate.
ಸೊ ಗಟ್ಟಿಯಾಗಿ ಬರುತ್ತೆ ಚೆನ್ನಾಗಿ, ನೈಸ್. ಸೊ ಗೈಸ್, ಎಲ್ಲ ಹೀಟ್ ಆಗಿದೆ. ಸೊ ಹೀಟ್ ಆದಮೇಲೆ ಚೆಕ್ ಮಾಡೋಕ್ಕೆ you generally take a sharp object ತೊಗೊಂಡು ಸುಮ್ಮನೆ ಪೋಕ್ ಮಾಡಿ, ಕೇಕ್ ಆಚೆ ಬಂದರೆ it is not correctly made ಅಂತ. ಬಟ್ ಕರೆಕ್ಟಾಗಿ ಆಗಿದೆ ಇದು ನೀಟಾಗಿ. ಸೊ ತೆಗೆದ್ಬಿಟ್ಟು ಬೇರೆದು ಮಾಡೋಣ.
Guys, cake finally ಆಗಿದೆ. ಆ್ಯಂಡ್ ಇವಾಗ ಜೋಲೋನು ಚೂರು ಕಟ್ ಮಾಡಿದೆ. ಹೆಂಗಿದೆ ಅಂದರೆ ನೋಡಿ, ಜೋಲೋನು ಚೂರು ಕಟ್ ಮಾಡಿದೆ. ಅದು ಇದು ಇಷ್ಟು ಕಟ್ ಮಾಡಿದ್ದೀನಿ. ಆಮೇಲೆ ಪುಡಿ ಪುಡಿಯಾಗಿ ಮಾಡಿಬಿಟ್ಟು ಕೇಕ್ ಮಧ್ಯದಲ್ಲಿ ಇಡ್ತೀನಿ. ಅದಾದಮೇಲೆ ಅದಕ್ಕೇನೋ ಒಂದು ಕವರ್ ಮಾಡೋಣ. ಅವನಿಗೆ ಫಸ್ಟ್ ಬೈಟ್ ಅವನೇ ತೊಗೊಳಂಗೆ ಹೆಂಗೆ ಮಾಡಬೇಕಂತ I need to plan that, ಆಯಿತಾ? ಆಮೇಲೆ ಕೇಕ್ ನೋಡಿ ಹೆಂಗಿದೆ ಅಂತ. ಚೆನ್ನಾಗಿದೆಯಾ? ಯಾ,
When did
cake ಹೆಂಗಿದೆ ನೋಡೋಣ ಇವಾಗ. ಆ್ಯಂಡ್ ನಾನು ಜೋಲೋ ಚಿಪ್ ಈ ಥರ ಕಟ್ ಮಾಡಿದ್ದೀನಿ. ಇಲ್ಲಿ ಒಂದು ಯಾವುದೋ ಪೀಸ್ ಕಾರ್ತಿಕಿಗೆ ಅಸೈನ್ ಮಾಡಿಬಿಟ್ಟು ಅದ್ರ ಒಳಗಡೆ ತೋರಿಸ್ಬಿಡೋಣ. ಬನ್ನಿ. ಸೊ ಗೈಸ್, ಇಲ್ಲಿ ಕೇ ಇದೆಯಲ್ಲ, ಇಲ್ಲಿ ಮಧ್ಯದಲ್ಲೇ ಜೋಲೋ ಚಿಪ್ಸ್ ಹಾಕಿದ್ದು. ಬಟ್ ಕೇಕ್ ಅಂತೂ ಚೆನ್ನಾಗಿ ಕಾಣ್ತಾ ಇದೆ, ಸೂಪರಾಗಿದೆ. ನೋಡೋಣ. ಸೊ ಗೈಸ್, ಸೊ ಕೇಕೆಲ್ಲ ತಂದಿದ್ದೀವಿ. ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗ್ತಾಯಿದೆ. ಬನ್ನಿ ಮಜಾ ಮಾಡೋಣ ಇವಾಗ. ಹಾಂ,
Happy birthday.
Happy birthday, Karthik.
She cutting cake for you.
ಮಚ್ಚ,
Ah, this I gave her.
ಹಾಂ
When did you give?
ಹಂಗೆ ಎಲ್ಲ
Hi, Mister Rohit Raj.
ಗುರು. ಏ ಮಚ್ಚ, get me one this one
Get you one watch.
Nice.
knife, get a knife.
Hey, this is nice.
This I baked.
You baked though.
Yeah, I vlogged everything. You are putting it in your next vlog.
Oh, nice. Like actually,
I baked it. I vlogged everything.
hey, crazy, bro.
ಅದ್ರೇನೋ drugs ಎಲ್ಲ ಇರುತ್ತೆ, ಹೇಳೋಕ್ಕಾಗಲ್ಲ.
<laughs> ನಿನ್ಗಂದ್ರೆ ಹಾಕಿ ಹಾಕಿರ್ತೀನಿ. Feed it you. You want to eat Kit Kat first?
Yeah.
Okay okay.
Kit Kat first. Hey, this is nice.
It has a message.
Happy birthday boy.
ಅದು ಬ್ಲೋ ಮಾಡು, light Of ಆಗುತ್ತೆ.
Thank you. Uh,
You want feed him? Okay. Saho ಬಾರೋ.
ಸೊ ಹೋಗು.
ಹ್ಞೂ, ಫೀಡ್. ನೀನು ಅರ್ಧ ಅರ್ಧ ತಗೋ.
Bro, ನಾನು ಲಾಡಿ ಹಾಕಿಲ್ಲ, ನಾನು ಲಾಡಿ ಹಾಕ್ಬಿಟ್ಟಿದ್ದೀನಿ ಫಸ್ಟು.
ಓಕೆ.
ನೀನು ಲಾಡಿ ಹಾಕು ಮಾಯಕ್ಕೆ.
ಹ್ಞೂ, ಓಕೆ.
ಮಜಾ ಆರ್ ಸಿ ಬಿ ಮ್ಯಾಚ್ ಇಲ್ದೇ ಇರುವಾಗ ಜರ್ಸಿ ಹಾಕ್ತೀಯ ನೀನು
ನನ್ನ ಇಷ್ಟ ಗುರು.
ಕಡ್ಡ.
every time.
ಹ್ಞೂ,
Thank you Saho.
ಹ್ಞೂ, ಹಿಯರ್ ಈ ಕಡೆನೇ ಕಟ್ ಮಾಡು.
ಇದನ್ನ ಡ್ರೈ ಫ್ರೂಟ್ಸ್ ಉಂಡೇನು?
ಯಾ ಯಾ
ಓ, ನಿನ್ ಥರನೇ ಮಾಡಿದ್ಯಾ ಕೇಕು.
ಇಲ್ಲ ಮಚ್ಚ, ಇವರು ಇದು
ಫಕ್ಕಿಂಗ್ ಬ್ರೋ, ಹ್ಯಾಮರ್ ತಗೊಂಬ.
ಮಚ್ಚ, the problem is ಫ್ರಿಜ್ಜಲ್ಲಿ ಹಾಕಿದ್ನಲ್ಲ, ಅದು ಚೂರು
ಕಮ್ಮಿ ತಗೊಂಬ ಇಲ್ಲಿ, ಹತ್ತು ಬಾ ಇಲ್ಲಿ.
ಫ್ರಿಜ್ಜಲ್ಲಿ ಹಾಕ್ದ, ಫ್ರೀಸರಲ್ಲಿ ಹಾಕ್ದ. ಏಯ್, ಕಟ್ ಮಾಡು.
ಗುರು, ಹೋಗ್ತಾ ಇಲ್ಲ.
ಕಟ್ಟು.
Bro, it's not going, bro.
ನೀನು ಜಿಮ್ಮಿಗೆ ಹೋಗ್ಬೇಡ ನಾಳೆಯಿಂದ ಮತ್ತೆ.
ಅದೇ ಸುಮ್ಮನೆ.
ವೇಸ್ಟ್
ಇರೋ ಇರೋ, ನಂಗೆ ಗೊತ್ತಾಯ್ತು ಒಂದು idea.
ಹ್ಞೂ,
Yes body.
Hmm
yeah, perfect.
See, this is how cake ಕೇಕೆ ಬರ್ತಿದೆ
ಎಳಿಬೇಡ, ಹುಷಾರು ಹುಷಾರು ಹುಷಾರು.
ಕೇಕ್ ಆಚೆ ಬರ್ತದೆ.
ಮಚ್ಚ. This is the maximum I can try, bro.
Do that, saw it out guys.
ಹಾಂ,
ನನಗೆ ಯಾಕೆ ಇಷ್ಟು ಕೇಕ್ ಗಟ್ಟಿಯಾಗಿದೆ ಅಂದರೆ ಫ್ರಿಜ್ಜಲ್ಲಿ ಜಾಸ್ತಿ ಹೊತ್ತು ಇಟ್ಟಿದ್ವಿ, we couldn't keep it outside ಜಾಸ್ತಿ ಹೊತ್ತು. ಸೊ ಏನು ಮಾಡೋದು?
ಅಬ್ಬಾ.
ಹಾಂ, ಓಕೆ,
ನಾನು ಫಸ್ಟು ಈ ಕೇಕ್ನ ನಾನು ತಿಂದು ಟೇಸ್ಟ್ ನೋಡಬೇಕು.
ತಿನ್ನು ತಿನ್ನು, ಇರು, ನಾನೇ ತಿನ್ನಿಸ್ತೀನಿ.
ಲೈಕ್ ನನಗೆ ಅಷ್ಟು ಚೆನ್ನಾಗಿದೆ. ಹಾಂ, ಫೀಡ್.
ಫುಲ್ ತಿನ್ಸು.
ಇಲ್ಲ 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 ಇಲ್ಲ. ಹ್ಞೂ, ಯಾ, ಓಕೆ, ಇವಾಗ ನೀನು ಎಲ್ಲರಿಗೂ ತಿನ್ಸ್ಕೊಂಬ.
ಪರವಾಗಿಲ್ಲ, ಚೆನ್ನಾಗಿ ಮಾಡಿದಾನು.
ಹ್ಞೂ,
ಚೆನ್ನಾಗಿದೆಯಾ?
Not bad, yes.
ಅದು Ferrero Rocher if you want eat it.
Yes, I will definitely eat it. ಇದೇನು ಪೇಪರ್ ಗೀಪರ್ ಸಿಗ್ತಿದೆ?
ಇಲ್ಲೇ ಅದು ಕೆಲ ಏ ಅದು ಗೈಸ್, ಈ ಸ್ಟ್ರಾ ಯಾಕೆ ಹಾಕ್ತೀವಂದ್ರೆ ಇದು layered cake, so that it doesn't come out.
ಪೇಪರ್ ಸಿಗ್ತಿದೆ. I will take some.
ಹ್ಞೂ,
It's fine, ನಾನು ಎಲ್ಲರಿಗೂ ಫೀಡ್ ಮಾಡ್ಬಿಡ್ತೀನಿ ಬ್ರೋ.
ವೇಟ್ ವೇಟ್ ವೇಟ್, ಹಾಂ, ಇರು ಇರು, ನಿಂಗೆ ಒಂದು ಸ್ಪೆಷಲ್ ಪೀಸ್ ನಾನು ಮಾಡಿದ್ದೀನಿ, ಆಯಿತಾ?
ಓಕೆ. ಹ್ಮ್, ಚೆನ್ನಾಗಿದೆ.
ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ದಾನೆ.
ನಾನು ಅದ್ರಲ್ಲಿ ಚಾಕ್ಲೇಟ್ ಎಲ್ಲ ಫಿಲ್ ಮಾಡಿದ್ದೀನಿ.
ನಿನ್ನ ಗರ್ಲ್ ಫ್ರೆಂಡ್ಗಾದ್ರೂ ಯಾವ ಥರ ಕೇಕ್ ಮಾಡಿದ್ಯಾ?
ಮಚ್ಚ, ಇದೆಲ್ಲ ಅವಳಿಗೆ ಹೇಳ್ಬೇಡ.
ಮಾಡಿದ್ಯಾ?
ಇಲ್ಲ, ಮಾಡಿಲ್ಲ. ಇರೋ, ಏ ಅದು ಬಿಡು.
Take my baby boy Rohit
ಹಾಂ,
ತಿನ್ನು.
Raj. Eat, man. I know ನೀನು ಕೀಟೋ ಡಯಟಲ್ಲಿ ಇದೆಯಾ.
ತಿನ್ನು, ಅದೆಲ್ಲ ಏನಿಲ್ಲ,
Shut up and take. ಮಚ, record this. I want I want this. ಇಟ್ಕೋ
ತಿಂತೀನಿ, ಅದ್ರಲ್ಲೇನಿದೆ?
ವಿಷದ.
I just don't like cake.
Shut up and eat.
ನೀನು ಇದನ್ನು ತಿನ್ನು, ನಾನು ಬರಲ್ಲ.
ಏನಾಗಲ್ಲ, just eat the whole thing. I will put it in your mouth.
ಹ್ಞೂ ಹ್ಞೂ
Lick it. Yeah, perfect.
ಇರು ಇರು, ನಿಂಗೆ ಒಂದು ಸ್ಪೆಷಲ್ ಪೀಸ್ ಮಾಡಿದ್ದೀನಿ ಅದರಲ್ಲಿ.
ಏನು ಒಳಗಡೆ ಏನು?
ಮಚ್ಚ, ಫಕಿಂಗ್ ಮಚ್ಚ, you are eating.
I know.
Wait wait ಮಚ್ಚ, ನಿನ್ ವೈಟ್ ಶರ್ಟು. ಮೈ ಮಚ್ಚ, I put chocolate properly ಮಚ್ಚ,
My baby boy,
ಬಾ ಪ್ಲೇನಿಗೆ ಬಾ ಇಲ್ಲಿ.
please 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 guys.
my baby boy, I can't live.
ಮಚ್ಚ, ಇರು
Okay, okay, slow, slow.
ಇರು, eat it or not?
Okay, I am surrendering.
Eat. Hmm bite
O.
ಒಳ್ಳೆ ಮುದ್ದೆ ತೋರ್ಸಂಗೆ ತೋರಿಸ್ತಿದೆಯಲ್ಲ ಗುರು.
ಗೈಸ್. ಈಗ ಅವನ ಒಳಗಡೆ ಜೋಲೋ ಚಿಪ್ಸ್ ಇದೆ.
On what?
Eat, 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 eat fully.
ತಿನ್ನೋಲೇ, ತಿನ್ನು,
Munch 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 munch.
Munch ಮಾಡೋ.
ಇದೆ ಇದೆ.
ಸಾಲೆ ಯಾವುದೋ ಬೇರೆ ಪೀಸ್ ಕೊಟ್ಟಿದ್ಯೋ.
ಇಲ್ಲ ಇಲ್ಲ, ಇದ್ದೇ ಇದೆ, ಇದ್ದೇ ಇದೆ.
Yeah.
That is there, I can see.
ಹ್ಞೂ, ಬಂತು ಇವಾಗ ಹಾಕು.
ನುಂಗ್ಬಿಟ್ಟು ಅನ್ಸುತ್ತೆ ಗೈಸ್.
ಹ್ಞೂ.
ಇದೆಯಾ?
ಅಯ್ಯೋ,
ಅದೇನೋ ಸ್ಪೆಷಲ್, ಜೋಲೋ ಚಿಪ್ ಜೋಲೋ ಚಿಪ್ ಅಂತ ಸಾಯ್ತೀರಾ?
ಅವನಿಗೆ ತಿನ್ಸು.
ಖಾರ ಇದೆಯಾ?
I feel like cake sweet ಆಗಿತ್ತು, balance ಆಯಿತು.
The sweet is really suppressing it. Good. Bro, ಹಚ್ಕೊಂಡ್ಬಿಡ್ತೀನಿ. ಇವನು ಅದನ್ನ ತಿನ್ಬಿಟ್ಟು ಮಜಾ ಕುತ್ಕೊಂಡು he's shitting and pooping ಒಟ್ಟಿಗೆ.
Shut up.
Why is that bad? What is that?
ನನ್ನ ಮನೆಯಲ್ಲಿ ಇದೆ, ಕೊಡ್ತೀನಿ, don't worry.
Bro is very bad.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then keep watching guys, bye bye.